ನೋಡಿ, ನಮ್ಮ ಆನೆತಲೆ ದಿಂಬದ ಕೆಳಗಡೆ, ಅಂದ್ರೆ ನಾವು ತಾಳ್ಬೆಟ್ಟಕ್ಕೆ ಹೋಗ್ತಕ್ಕಂಥ ರಸ್ತೆ ಏನಿದೆ, ಈ ಒಂದು ಆನೆತಲೆ ದಿಂಬ ಕೆಳಗಡೆ ಇಲ್ಲಿ ಒಂದು ಚಿರತೆ ಏನೋ ರಸ್ತೆ ಬದಿನಲ್ಲಿ ಕುಳಿತಿರ್ತದೆ. ಸೊ ಆ ಒಂದು ವಿಡಿಯೋನ ಸೆರೆ ಹಿಡಿದಿರ್ತಾರೆ, ವಾಹನ ಸವಾರರು ಸೆರೆ ಹಿಡಿದಿರ್ತಾರೆ. ಸೊ ಇಲ್ಲಿ ನಾವು ನೀವು ಗಮನಿಸಬೇಕಾದಂತಹ ಒಂದು ವಿಚಾರ ಏನಪ್ಪಾ ಅಂದ್ರೆ, ಚಿರತೆ ನೋಡಿ ಕತ್ತಲಿರ್ತಕ್ಕಂಥ ಸಮಯದಲ್ಲಿ ಇಲ್ಲಿ ಕುಳಿತಿದೆ. ಸೊ ಇದನ್ನ ನಮ್ಮ ಹುಡುಗರು ಏನೋ ಇಲ್ಲಿ ಹೋಗ್ತಕ್ಕಂಥವ್ರು ಪ್ರವಾಸಿಗರು ಸೆರೆ ಹಿಡಿದಿದ್ದಾರೆ ಅಲ್ವರಾ. ಈ ಅದು ರಾತ್ರಿ ಸಮಯದಾಗ ಯಾವ ಪ್ಲೇಸ್ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ, ಯಾವ ಜಾಗದಲ್ಲಿ ಕೂತಿದೆ ಅನ್ನೋದು ಗೊತ್ತಾಗ್ತಿಲ್ಲ. ಸೊ ಅದನ್ನ ಇವತ್ತು ನಾನು ತೋರಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದೀನಿ. ಸೊ ಆನೆ ತಲೆ ದಿಂಬದ ಕೆಳಗಡೆ ಅಂದ್ರೆ ಇಲ್ಲಿ ಹಾಲ ಹಳ್ಳ ಬರುತ್ತೆ. ಸೊ ಇಲ್ಲಿ ಹಾಲ ಹಳ್ಳದ ಸಮೀಪದಲ್ಲಿ ಇಲ್ಲೊಂದು ತಿರುವಿದೆ, ಇನ್ನೇನು ಹತ್ರ ಬಂತು, ದಯವಿಟ್ಟು ನಿರೀಕ್ಷಿಸಿ. ಈ ತಿರುವಿನಲ್ಲಿ ಏನು ಚಿರತೆ ಸುಮ್ಮನೆ ಗಾಪನ್ ಕೂತಿರ್ತದೆ ಸೈಲೆಂಟ್ ಆಗಿ. ಸೊ ನಮ್ಮ ಭಾಗವಾಗಿ ನಾನು ಗಮನಿಸೋದಾದ್ರೆ ಈ ರಸ್ತೆನಲ್ಲಿ ನಾನು ಚಿರತೆನೇ ನೋಡಿಲ್ಲ. ಸೊ ನಾನು ತಾಳಬೆಟ್ಟದಿಂದ ಅಂದ್ರೆ ರಂಗಸ್ವಾಮಿ ಒಡ್ಡಿಂದ ಆಚೆಗೆ ನೋಡಿದ್ದೀನಿ, ಮತ್ತೆ ಅತ್ತಿಂದ ಇತ್ತಾಗ ನೋಡಿದ್ದೀನಿ. ಆನೆಗಳಂತೂ ನೋಡಿದ್ದೀನಿ ಬಿಡಿ, ಆನೆಗಳು ಬೇಜಾನ್ ನೋಡಿದ್ದೀನಿ. ಚಿರತೆಗಳು ರೇರು, ಅಪರೂಪಕ್ಕೆ ಒಂದೆರಡು ಸಲ ನೋಡಿದೆ ಅಷ್ಟೇ. ಸೊ ಇವತ್ತು ಈ ಒಂದು ಏನು ಆನೆ ತಲೆ ದಿಂಬದ ಕೆಳಗಡೆ ಅಂದ್ರೆ ಈ ಒಂದು ಆಲಾಳದ ಮಧ್ಯಭಾಗ ನೋಡಿ, ನೋಡ್ರಿ, ಇದೇ ಸ್ಥಳ ನೋಡ್ಕೊಳ್ಳಿ. ಸೊ ನೋಡಿ ಇಲ್ಲಿ ಚಿರತೆ ಕುಳ್ತಿರ್ತದೆ ಬಂಧುಗಳೇ. ನೋಡಿ ಕಲ್ಲು ಮೇಲೆ ಕುಳ್ತಿರ್ತದೆ ನೋಡಿ. ಈ ಕಲ್ಲೇನಿದೆ ಇದೇ ಜಾಗ ನೋಡ್ರಿ. ಮರ ನೋಡ್ಕೊಳ್ಳಿ. ಸೊ ಅದೊಂದು ವಿಡಿಯೋ ಪ್ಲೇ ಆಗ್ತಾ ಇದೆ. ಈ ಕಲ್ಲು ಮೇಲೆ ಚಿರತೆ ಕೂತಿರ್ತದೆ. ಸೊ ಅದನ್ನ ರಾತ್ರಿ ಸಮಯ ಹುಡುಗರು ಏನೋ ವಿಡಿಯೋ ಚಿತ್ರೀಕರಣ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾವೇನು ಸಂದೇಶ ಕೊಡ್ಬೋದು ನೋಡ್ಕೊಳ್ಳಿ. ಈ ಮರ ಕರೆಕ್ಟಾಗಿ ಇದೇ ಸ್ಪಾಟ್, ಈ ಕಲ್ಲು ಮೇಲೆ ಚಿರತೆ ಕೂತಿದೆ ಅಲ್ವರಾ. ಸೊ ಇದು ಹಗಲ ಹೊತ್ತಿನ ಒಂದು ದೃಶ್ಯ ನೋಡಿ. ರಾತ್ರಿ ಹೊತ್ತಿನ ದೃಶ್ಯ ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೋತೀನಿ. ಅಲ್ಲಿ ಡಿಸ್ಪ್ಲೇ ಮಾಡಿ ತೋರಿಸ್ತೀನಿ. ಸೊ ಈ ಹುಡುಗರು ಏನು ಮಾಡಿದ್ದಾರೆ, ಇಲ್ಲಿ ಒಂದು ಚಿತ್ರೀಕರಣ ಮಾಡಿದ್ದಾರೆ. ನೋಡಿ ಹಗಲು ಹೊತ್ತಲ್ಲಿ ನೋಡಿ ಈ ಸ್ಥಳ, ಈ ಸ್ಪಾಟಲ್ಲಿ ಏನು ಮಾಡುತ್ತೆ, ಚಿರತೆ ಬಂದು ಈ ಕಲ್ ಮೇಲೆ ಕುಳಿತಿರ್ತದೆ. ಸೊ ಇಲ್ಲಿ ನಾವು ನೀವು ಏನಪ್ಪ ನಾವು ಅರ್ಥ ಮಾಡ್ಕೊಬೇಕು? ಇಲ್ಲಿ ನಾವು ನೀವು ಅರ್ಥ ಮಾಡ್ಕೊಳ್ಬೇಕಾದಂಥ ವಿಚಾರ ಇಷ್ಟೇ. ನೋಡಿ, ಆ ಚಿರತೆ ಹಂಗೆ ಸೈಲೆಂಟಾಗಿ ಕೂತಿದೆ ಪಾಪ, ಅದು ಏನು ಮಾಡ್ತಾ ಇಲ್ಲ, ಆರಾಮಾಗಿ ಕೂತಿದೆ ರಸ್ತೆ ಬದಿನಲ್ಲಿ. ಆದರೆ ವಾಹನ ಸವಾರರು ಅವ್ರ ಪಾಡಿಗೆ ಅವರು ವಿಡಿಯೋ ಮಾಡ್ಕೊಂಡು ಹೋಗಿದ್ದಾರೆ. ಬಟ್ ಯಾರಿಗೇನು ತೊಂದರೆ ಕೊಟ್ಟಿಲ್ಲ. ಕಾಡು ಪ್ರಾಣಿಗಳು ಮನುಷ್ಯನ ಮೇಲೆ ಏಕೆ ಏಕೆ ಅಟ್ಯಾಕ್ ಮಾಡಕ್ ಹೋಗಲ್ಲ. ಹಾಗಂತ ನೀವು ವಾಹನವನ್ನು ನಿಲ್ಲಿಸಿ, ಏನೋ ಕಾಡಿನ ಮಧ್ಯೆ ರಾತ್ರೋ ರಾತ್ರಿ ವಾಹನವನ್ನು ನಿಲ್ಲಿಸಿ ಒಂದು ರೀಸಸ್ಕೋ ಅಥವಾ ಇನ್ನೇನಕ್ಕೋ ನೀವು ನಿಲ್ಸ್ಕೊಂಡು ಹೋಗಿ ಅಲ್ಲಿ ಏನಾರು ಅಲ್ಲಿ ಹೋಗಿ ಹತ್ರ ಪತ್ರ ನಿಂತ್ಕೊಬಿಟ್ರೆ ಆವಾಗ ಹೇಳಕ್ಕಾಗಲ್ಲ.
ಆಗ ಪ್ರಾಣಿಗಳು ಏನ್ ಬೇಕಾದ್ರೂ ಮಾಡಬಹುದು, ಅಂದ್ರೆ ಅವು ಭಯಭೀತವಾಗಿ ಏನಾದ್ರೂ ಮಾಡ್ಬೋದು ಅವು. ಸೊ ಈ ನಿಟ್ಟಿನಲ್ಲಿ ದಯವಿಟ್ಟು ನಾನು ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಮುಖ್ಯ ರಸ್ತೆ ಏನಿದೆ, ಈ ಮುಖ್ಯ ರಸ್ತೆ ಮಾರ್ಗವಾಗಿ ಆಗಮಿಸುವ ಪ್ರವಾಸಿಗರಿಗೆ ಈ ಒಂದು ಸಂದೇಶ ಸಲಹೆಯನ್ನ ನೀಡಿರ್ತೀನಿ. ದಯವಿಟ್ಟು ತಾವು ಜೋಪಾನವಾಗಿ ಬನ್ನಿ, ಹುಷಾರಾಗಿ ಬನ್ನಿ. ರಾತ್ರಿ ರಾತ್ರಿ ಸಮಯ ನೀವು ಎಲ್ಲಂದ್ರೆ ಅಲ್ಲಿ ವಾಹನವನ್ನ ನಿಲ್ಲಿಸ್ಕೊಂಬೇಡಿ. ಸೊ ದಯವಿಟ್ಟು ಬಂದಂತಹ ವಾಹನ ಸುಮ್ಮನೆ ಸೀದಾ ಹೋಯ್ತಾ ಇರಬೇಕು. ಆಮೇಲೆ ನಿಮ್ಮ ವಾಹನಗಳು ಸದೃಢವಾಗಿರಲಿ. ಸೊ ವಾಹನಗಳು ಏನೋ ಒಂದ್ ಸ್ವಲ್ಪ ಪಂಚರ್ ಆಗಂಥದ್ದು ಇರ್ಬೋದು, ಮತ್ತೊಂದು ಮಗದೊಂದು, ಈ ಥರ ವಾಹನಗಳನ್ನ ತರಬೇಡಿ. ದೂರ ಹೋಗ್ತಕ್ಕಂಥವ್ರು ಸ್ವಲ್ಪ ನಿಮ್ಮ ವಾಹನದ ಮೇಲೆ ನಿಗಾ ಇಟ್ಕೊಳ್ಳಿ ಅಂತ ಒಂದು ಸಂದೇಶ ನೀಡ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಚಿರತೆಯ ವೀಕ್ಷಣೆಯನ್ನು ನೀವು ಪಡೆದಿರ್ತಾರ. ಸೊ ಇದೊಂದು ಜಾಗ ಅಂತಲ್ಲ, ನಮ್ಮ ಏನೋ ಅರಣ್ಯ ಪ್ರದೇಶಗಳು ಎಲ್ಲೆಲ್ಲಿ ಇರ್ತವೆ ಆ ಒಂದು ಪ್ರದೇಶಗಳಲ್ಲಿ ಚಿರತೆಗಳು ಇದ್ದೇ ಇರ್ತವೆ. ಚಿರತೆಗಳು ಅದು ಸರ್ವಸಾಮಾನ್ಯ. ಚಿರತೆ ಇರ್ಬೋದು, ಹುಲಿ ಇರ್ಬೋದು, ಅಥವಾ ಏನೋ ಇನ್ನೊಂದು ಏನೋ ಅಂತವೆ ತೋಳ ಇರ್ಬೋದು, ಈ ಥರ ಸುಮಾರು ಕಾಡು ಪ್ರಾಣಿಗಳು, ಕರಡಿ ಇರ್ಬೋದು, ಯಾವುದೇ ಆಗಲಿ ಏನೋ ಕಾಡಿನಲ್ಲಿ ವಾಸವಾಗಿರ್ತಕ್ಕಂಥ ಮೃಗಗಳು ಅಂತ ಹೇಳ್ಬೋದು. ಸೊ ಅವು ಸಹ ಇರ್ತವೆ. ಅವಾಗ ನಾವೇನ್ ಮಾಡ್ಬೇಕು, ನಾವು ನಮ್ಮ ಒಂದು ಜವಾಬ್ದಾರಿಯುತವಾಗಿ ನಾವು ಸ್ವಲ್ಪ ಅರಣ್ಯ ಪ್ರದೇಶದಲ್ಲಿ ಜೋಪಾನವಾಗಿರ್ಬೇಕಂತ ಒಂದು ಸಂದೇಶ ಸಲಹೆಯನ್ನ ನೀಡ್ತಾ ಇದ್ದೀನಪ್ಪ. ಇಷ್ಟೇ, ಧನ್ಯವಾದಗಳು.